ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸರಣಿ ಮಾಲಿಕೆಯಲ್ಲಿ ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ಶ್ರೀ ಡಿ ಮಂಜುನಾಥ್ ಸರ್ ಅವರ ಜೊತೆಯಲ್ಲಿ ಇದ್ದೇವೆ. ಡಿ ಮಂಜುನಾಥ್ ಅವರು ತೀರ್ಥಹಳ್ಳಿ ತಾಲೂಕಿನ ಚಕ್ಲೂರು ಗ್ರಾಮದವರು. ಬಿ ಎ ಪದವಿಯನ್ನ ವರೆಗೂ ವ್ಯಾಸಂಗ ಮಾಡಿದಂಥವರು. ಪತ್ರಿಕೋದ್ಯಮ ಮುದ್ರಣ ಕಾರ್ಯದಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದಂಥವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ದೀಪಕ್ ಪ್ರಕಾಶವನ್ನು ಆರಂಭ ಮಾಡಿದಂಥವರು. ಜಯಪ್ರದ ಕನ್ನಡ ದಿನಪತ್ರಿಕೆ ಸಹ ಸಂಪಾದಕರಾಗಿ ಕೆಲಸ ಮಾಡಿರುವ ಮಂಜುನಾಥ್ ಅವರು ಋಷ್ಯಶೃಂಗ ಪತ್ರಿಕೆಯ ಸಂಪಾದಕರಾಗಿ, ಮುಂಗಾರು, ಜನವಾಹಿನಿ, ಮಾರ್ದನಿ, ಜಾಣಗೆರೆ ಕನ್ನಡ ವಾರಪತ್ರಿಕೆ ವರದಿಗಾರರಾಗಿ ಕೆಲಸ ಮಾಡಿದಂಥವರು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಸಾರ್ವಜನಿಕ ಸೇವೆಯನ್ನು ಆರಂಭಿಸಿದಂಥವರು. ಹಳ್ಳಿಗಳನ್ನು ದತ್ತು ತೆಗೆದುಕೊಂಡು ಆ ಹಳ್ಳಿಗಳಲ್ಲಿ ಶ್ರಮದಾನ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಯಶಸ್ವಿಯಾದಂಥವರು. ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾಗಿ ಸುಮಾರು ಹದಿಮೂರು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದಂಥ ಮಂಜುನಾಥ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಹಾಗೆ ಎರಡ್ ಸಾವಿರದ ಎಂಟರಲ್ಲೂ ಕೂಡ ಎರಡನೇ ಅವಧಿಗೆ ಮರು ಆಯ್ಕೆಯಾದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಮೂರನೇ ಅವಧಿಗೆ ಆಯ್ಕೆಯಾದರು. ಮಂಜುನಾಥ್ ಅವರು ಅನೇಕ ಕಮ್ಮಟಗಳನ್ನು ಕುಪ್ಪಳ್ಳಿಯಲ್ಲಿ, ವನ್ಯಮರಡಿನಲ್ಲಿ ಕಾವ್ಯ ಕಮ್ಮಟಗಳನ್ನು, ಗೀತಗಾಯನ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಯಶಸ್ವಿಯಾದಂಥವರು. ಶ್ರೀ ಡಿ ಮಂಜುನಾಥ್ ಸರ್ ಅವರಿಗೆ ನಮಸ್ಕಾರಗಳು ಸರ್.
ನಮಸ್ಕಾರ.
ಸರ್, ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ರೀತಿ ಇಡೀ ಭಾರತದ ಅಭಿವೃದ್ಧಿಗೆ ಬಹುದೊಡ್ಡ ಶಕ್ತಿಯಾಗಿ, ವ್ಯಕ್ತಿಯಾಗಿ ಕಾಣಿಸಿಕೊಂಡಂಥವರು. ಎಲ್ಲರೂ ಕೂಡ ಸಮ ಸಮಾಜ ನಿರ್ಮಾಣವಾಗಬೇಕು, ಸರ್ವರು ಸಮಾನತೆಯಿಂದ ಬದುಕಬೇಕು, ಸಾಮರಸ್ಯವಾಗಿ ಬಾಳ್ಬೇಕನ್ನುವಂಥ ಕನಸು ಕಂಡಂಥವರು. ಅಂತ ಅಂಬೇಡ್ಕರ್ ಅವರ ವಿಚಾರಧಾರೆ, ಅವರ ಬರಹಗಳು ತಮ್ಮ ಬದುಕಿನ ಅವಧಿಯಲ್ಲಿ ಯಾವಾಗ ಅವು ಪ್ರವೇಶ ಪಡೆದು, ಅದು ಹೇಗೆ ಪಡೆದು ಸರ್?
ನಾನು ಪ್ರಾಥಮಿಕ ಶಾಲೆ ಏಳನೇ ತರಗತಿ ಉತ್ತೀರ್ಣ ಆದ ನಂತರ ಪ್ರೌಢಶಾಲೆಗೆ ಹೋಗೋದರ ಬಗ್ಗೆ ಒಂದು ರೀತಿಯ ಜಿಜ್ಞಾಸೆ ಇತ್ತು. ಅಂತಹ ಸಂದರ್ಭದಲ್ಲಿ ನಮಗೆ ತೀರ್ಥಹಳ್ಳಿಯಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ, ಆ ಇಲಾಖೆಯ ವಿದ್ಯಾರ್ಥಿ ನಿಲಯದಲ್ಲಿ ಪ್ರವೇಶದ ಅವಕಾಶ ಸಿಕ್ಕು. ಅಲ್ಲಿಂದ ನಾವು ಪ್ರೌಢಶಾಲೆಯ ಹಂತದಿಂದ ನಾವು ರೂಪುಗೊಂಡಂಥದ್ದು. ಬಹಳ ಮುಖ್ಯವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಆಲೋಚನೆಗಳು ಆ ರೀತಿಯ ಒಂದು ವಿದ್ಯಾಭ್ಯಾಸಕ್ಕೆ ಮೊದಲ ಆದ್ಯತೆಯನ್ನ ಕೊಟ್ಟಂಥದ್ದು. ಮತ್ತೆ ಆ ಸೌಲಭ್ಯ ಇಲ್ಲದೆ ಇದ್ದಿದ್ರೆ ನನ್ನ ಶೈಕ್ಷಣಿಕ ಬದುಕು ಏನಾಗ್ತಿತ್ತು ಅನ್ನೋದು ಪ್ರಶ್ನೆ.
ಹ್ಮ್ ಹೌದು.
ಆದರೆ ಬಹುಶಃ ನನ್ನಂತ ಅನೇಕರಿಗೆ ಅವತ್ತು ಇದ್ದಿದ್ದು ಸಮಾಜ ಕಲ್ಯಾಣ ಇಲಾಖೆ, ಅದು ಅದೇ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಂಥದ್ದು ಓದೋದಕ್ಕೆ.
ಹ್ಮ್ ಹ್ಮ್
ಅನೇಕ ಯೋಜನೆಗಳು ಅದರಲ್ಲಿ ಇತ್ತು. ಅನಂತರ ಕಾಲ ಬದಲಾದಂತೆಯೇ ಇಲಾಖೆಗಳು ಬೇರೆ ಬೇರೆ ಆದವು, ಅವಕಾಶಗಳು ಹೆಚ್ಚು ಸಿಗುವಂತಾಯಿತು. ಅವೆಲ್ಲದಕ್ಕೆ ಮೂಲ ಕಾರಣ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನುವಂಥದ್ದನ್ನು ನಾವ್ಯಾರು ಕೂಡ ಮರೆಯುವಂತೆ.
ಕರ
ಮತ್ತೆ ಬಹುಶಃ ನಾವು ಸಮಾಜ ಕಲ್ಯಾಣ ಇಲಾಖೆಯ ಆ ವಿದ್ಯಾರ್ಥಿ ನಿಲಯದಲ್ಲಿ ನಮ್ಮ ಪ್ರೌಢಶಾಲೆಯ ಅವಧಿಯ ಶಿಕ್ಷಣ ಪಡೆದಿದ್ದರ ಪರಿಣಾಮ ನಮಗೇನಾಯ್ತು ಅಂತಂದ್ರೆ, ನಾವೆಲ್ಲರೂ ಮನುಷ್ಯರು, ನಮಗೆ ಕುಡಿಯೋ ನೀರು, ಸೇವಿಸೋ ಗಾಳಿ, ತಿನ್ನೋ ಆಹಾರ, ಅವೆಲ್ಲವೂ ಕೂಡ ಒಂದೇ ಆಗಿರುವಾಗ ಯಾಕೆ ಈ ಅಸಮಾನತೆ?
ಹ್ಮ್ ಗಾಳಿ ಹೌದು
ಇವುಗಳನ್ನ ಹೋಗಲಾಡಿಸೋದಕ್ಕೆ ಬಹುಶಃ ನನಗನ್ಸಿದ್ದು ಇವತ್ತು ಕೂಡ ನಾನು ಹೇಳೋದೇನೆಂದ್ರೆ, ಸಮಾಜ ಕಲ್ಯಾಣ ಇಲಾಖೆಯ ಆ ವಿದ್ಯಾರ್ಥಿ ನಿಲಯಗಳೇ ಇವತ್ತು ಎಲ್ಲ ಕಡೆಯೂ ಕೂಡ ರೂಪುಗೊಳ್ಳಬೇಕು ಅನ್ನುವಂಥದ್ದು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಹೇಳಿದ ಮಾತು.
ಹೌದು.
ಮತ್ತೆ ನಾವೆಲ್ಲರೂ ಒಂದು, ನಾವು ಭಾರತೀಯರು. ಇಲ್ಲಿ ವೈವಿಧ್ಯತೆ ಇದೆ, ಹಲವು ಭಾಷೆ, ಹಲವು ಧರ್ಮ, ಹಲವು ಜಾತಿ, ಇವುಗಳನ್ನೆಲ್ಲ ಒಳಗೊಂಡು ಒಂದಾಗಿ ನಾವು ಇರಬೇಕು ಅಂತ ಬಯಸೋದಾದ್ರೆ ಬಹುಶಃ ಈ ವಿಭಾಗಗಳನ್ನು ಯಾಕೆ ಮಾಡ್ತೀರಿ?
ಹಲವು ಸಂಸ್ಕೃತಿ. ಹ್ಮ್ ಹ್ಮ್ ಹ್ಮ್
ಒಂದೇ ಸೂರಿನ ಅಡಿಯಲ್ಲಿ ವಿದ್ಯಾರ್ಥಿ ಎದುರಲ್ಲೂ ಪ್ರಾಥಮಿಕ, ಪ್ರೌಢ, ಪದವಿ ತರಗತಿಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ನೀವು ಒಂದೇ ಸೂರಿನಲ್ಲಿ ಎಲ್ಲರೂ ಒಂದಾಗಿ ಇರುವಂತಹ ಆ ಒಂದು ಅವಕಾಶವನ್ನು ಮಾಡಿಕೊಡದೇ ಇದ್ರೆ ನಾವು ಬಹುತ್ವದ ಭಾರತದ ಇವತ್ತಿನ ಅನೇಕ ರೀತಿಯ ಪ್ರಶ್ನೆಗಳು ಎದ್ದಾಗ ನಮಗೆ ಅದೇ ಸರಿಯಾದ ಉತ್ತರ.
ಹ್ಮ್ ಹ್ಮ್
ಸಂವಿಧಾನದ ಅಡಿಯಲ್ಲಿ ಎಲ್ಲ ಸಮೂಹಗಳು ಒಂದು ಸೂರಿನ ಅಡಿಯಲ್ಲಿ ಬದುಕುವಂತೆ ಮಾಡುವಂಥದ್ದು ಇದೆಯಲ್ಲ, ಆ ಮನಸ್ಥಿತಿ ಬರೋದಕ್ಕೆ ಬಹುಶಃ ಆ ವಿದ್ಯಾರ್ಥಿ ನಿಲಯಗಳು ಹೆಚ್ಚು ಪರಿಣಾಮ ಬೀರ್ತವೆ ಅನ್ನೋದು.
ಹೌದು.
ನಾವು
ಅಂದ್ರೆ ತಾವು ಪ್ರೌಢಶಾಲಾ ಹಂತದಲ್ಲೇ ಅಂಬೇಡ್ಕರ್ ಅವರು ಚೆನ್ನಾಗಿ ಪರಿಚಯ ಆದರು.
ಹೌದು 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 ನಂತರ ನಾವು ಸಂವಿಧಾನ ಓದು ಅಂತ ಹೇಳಿ ಬದಲಾದ ಕಾಲಘಟ್ಟಕ್ಕೆ ಮುಗಿಸುವ ಪರಿಣಾಮವಾಗಿ ಒಂದಷ್ಟು ಮಾತುಗಳನ್ನು ಕೇಳ್ತಾ ಇದ್ದೇವೆ.
ಹ್ಞೂ ಸರ್.
ಆದರೆ ಇವತ್ತೇನಾದರೂ ನಾವು ಸ್ವತಂತ್ರ ನಂತರದ ಎಪ್ಪತ್ತೆಂಟು ವರ್ಷದ ಭಾರತದಲ್ಲಿ ಒಂದು ಸಮಾನತೆಯ ಬದುಕನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿದೆ ಅನ್ನೋದಾದ್ರೆ ಅದು ಅಂಬೇಡ್ಕರ್ ಅವರ ದೂರದೃಷ್ಟಿಯ ಸಂವಿಧಾನದ ಹಕ್ಕುಗಳು ಅನ್ನುವಂಥದ್ದನ್ನು ನಾವು ಯಾರು ಮರೆಯುವಂತಿಲ್ಲ.
ಸರ್, ಆಮೇಲೆ ನೀವು ಪದವಿ ಅಧ್ಯಯನ ಮಾಡಿದ್ರಿ, ಮತ್ತೆ ಬಂದು ನೀವು ಪತ್ರಿಕಾ ರಂಗಕ್ಕೆ ಬರ್ತೀರಿ. ಆ ಪತ್ರಿಕಾ ರಂಗಕ್ಕೆ ಬಂದು ತುಂಬಾ ಸಮಾಜ ಸಮಾಜದ ಬಗ್ಗೆ ಎಲ್ಲಿ ಸಾಮಾಜಿಕ ಅನ್ಯಾಯ ಆಗ್ತಿದೆ, ಎಲ್ಲಿ ಶೋಷಣೆ ಆಗ್ತಿದೆ, ಅವುಗಳನ್ನೆಲ್ಲ ಅನಾವರಣಗೊಳಿಸುವಂತ ಒಬ್ಬ ಪತ್ರಕರ್ತರಾಗಿ ರೂಪ ಕೊಡ್ತೀರಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾವು ಕಾಲೇಜು ಓದ್ತಾ ಇರುವಾಗಲೇ ಕೆಲವು ಗೆಳೆಯರ ಸಂಪರ್ಕದಿಂದಾಗಿ ನಾವು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ನಾವೇ ಸ್ವತಃ ಪತ್ರಿಕೆಯನ್ನ ಆರಂಭ ಮಾಡಿ ಮುದ್ರಣಾಲಯ ಒಂದಷ್ಟು ಜನ ಕೆಲಸಕ್ಕೆ ಇಟ್ಕೊಳ್ಳೋದು.
ಹ್ಮ್
ಅಂದ್ರೆ ನಮ್ಮ ಆಲೋಚನೆ ಹೇಗಿತ್ತು ಅಂತಂದ್ರೆ, ನಾನು ಹೋಗಿ ಇನ್ನೊಂದು ಕಡೆ ಕೆಲಸ ಮಾಡೋ ಬದಲಾಗಿ ನಾವೇ ಒಂದಷ್ಟು ಜನಕ್ಕೆ ಕೆಲಸ ಕೊಡುವ ಶಕ್ತಿ ಯಾಕೆ ನಾವು ಅದನ್ನು ಬಳಸ್ಕೋಬಾರದು ಅಂತ ಯೋಚನೆ ಮಾಡಿ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಧುಮುಕಿದ್ವಿ. ಒಂದು ಇಪ್ಪತ್ತೈದು ವರ್ಷದ ನಮ್ಮ ಪತ್ರಿಕೋದ್ಯಮದ ಸಂದರ್ಭದಲ್ಲಿ ಯಾರಾದ್ರೂ ಬಂದು ನಮಗೆ ಹೀಗೆ ಅನ್ಯಾಯ ಆಗಿದೆ ಅನ್ನೋದಾದ್ರೆ ಆ ಅನ್ಯಾಯ ನಮಗೆ ಆಗಿದೆ ಅಂತೇಳಿ ಭಾವಿಸಿಕೊಂಡು ನಾವು ಹೋರಾಟ ಮಾಡ್ತಾ ಇದ್ದಂಥದ್ದು.
ಕಾರ್ಯನಿರ್ವಹಿಸ್ತಾರೆ. ಹೌದು. ಅಂದ್ರೆ ತಾವು ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ಬದ್ಧರಾಗಿ ಪತ್ರಕರ್ತರಾಗಿ ರೂಪುಗೊಂಡದ್ದಂತೂ.
ಖಂಡಿತ ಖಂಡಿತ ಖಂಡಿತ. ಏಕೆಂದ್ರೆ ಸ್ವತಂತ್ರ ಬರೋಕ್ಕಿಂತ ಮೊದಲು ಮತ್ತೆ ಸ್ವತಂತ್ರದ ಆ ಸಂದರ್ಭಗಳು ಪತ್ರಿಕೋದ್ಯಮದ ಮೂಲಕವೇ ನಮ್ಮ ನಾಯಕರುಗಳು ರೂಪುಗೊಳಿಸಿದ್ರು. ಅದು ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ತಿಲಕ್ರವರು ಬಹಳ ದೊಡ್ಡ ಸಂಖ್ಯೆಯಲ್ಲಿ. ಮತ್ತೆ ಎರಡು ಮೂರು ಪತ್ರಿಕೆಗಳನ್ನ, ಯಾಕಂದ್ರೆ ಅವತ್ತಿನ ಕಾಲಘಟ್ಟಕ್ಕೆ ಇವತ್ತಿನ ಹಾಗೆ ವ್ಯವಸ್ಥೆಗಳು ಇಲ್ಲದ ಸಂದರ್ಭದಲ್ಲೂ ಕೂಡ ಜನರನ್ನ ಜಾಗೃತಗೊಳಿಸೋದಕ್ಕೆ ಪತ್ರಿಕೆಗಳ ಪಾತ್ರ ಬಹಳ ಇತ್ತು.
ಹೌದು.
ಹಾಗಾಗಿ ನಾವು ಅವನ್ನೆಲ್ಲ ಓದ್ಕೊಂಡಿದ್ದರ ಆ ಪ್ರಭಾವದಿಂದಾಗಿ ಇನ್ನಷ್ಟು ಶಕ್ತಿಯನ್ನ ತುಂಬಿರುವಂತ ಈ
ತಾವು ಋಷ್ಯಶೃಂಗ ಪತ್ರಿಕೆಯನ್ನು ಮಾಡಿದ್ದು, ಆ ನಂತರ ಒಳನೋಟ ಪತ್ರಿಕೆ, ಈ ಎರಡು ಪತ್ರಿಕೆಗಳ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ರಿ ಮತ್ತು ಬಹಳಷ್ಟು ಜನ
ಒಳನೋಟ ಒಳನೋಟ ಹಾ ಹಾ ಕೆಲಸ ಮಾಡಿದ್ವಿ. ಆ ನಂತರ ಮಾರ್ದನಿ ಅಂತೇಳಿ ರಾಜ್ಯ ಮಟ್ಟದ ವಾರಪತ್ರಿಕೆ ಮಾರ್ದನಿ, ಜಾಣಿಗೆರೆ ವೆಂಕಟರಾಮಯ್ಯನವರ ತಂದಂತ ಪತ್ರಿಕೆಗಳು, ಆಮೇಲೆ ಹಾ ಮುಂಗಾರು, ಜನವಾಹಿನಿ, ಅವೆಲ್ಲದೂ ಅಂದ್ರೆ ಇದರ ಜೊತೆ ಜೊತೆಯಲ್ಲೇ ಆ ಪತ್ರಿಕೆಗಳಲ್ಲೂ ಕೂಡ ನಾವು ಕೆಲಸ ಮಾಡಿದಂಥದ್ದು.
ಮಾಡಿದ್ರಿ. ಆ ಪತ್ರಿಕೆಯಲ್ಲೂ ಕೂಡ ಕೆಲಸ ಮಾಡಿದ್ದು ಮತ್ತು ತಾವೇ ಸಂಪಾದಕರಾಗಿ ಕೆಲಸ ಮಾಡಿದ್ರಿ. ಎಸ್, ಹೌದು ಮಾಡಿದ್ರಿ. ನೀವು ಸಾವಿಲ್ಲದಂತ ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ರಿ. ಅಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸುಮಾರು ನಾಲ್ಕು ಬಾರಿ ತಾವು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ದುಡಿಯುವುದರ ಮೂಲಕ ಮತ್ತೆ ಅನೇಕ ಇಡೀ ಜಿಲ್ಲೆಯಾದ್ಯಂತ ರಾಜ್ಯ ಮಟ್ಟದ ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಮೂಲಕ ಜನರೊಳಗೆ ಒಂದು ಸಾಂಸ್ಕೃತಿಕ ವ್ಯಕ್ತಿತ್ವವನ್ನು ಬೆಳೆಸುವಂತ ಕಾರ್ಯವನ್ನು ಕೂಡ ತಾವು ಮಾಡ್ತಾ ಇದ್ದೀರಿ. ಇದು ಕೂಡ ಅಂಬೇಡ್ಕರ್ ಅವರ ಆಶಯಕ್ಕೆ ಅನುಗುಣ ಅನುಸಾರವಾಗಿಯೇ ಈ ತರದ ಕಾರ್ಯವನ್ನು ಮಾಡ್ತಿರೋದು. ಇದ್ರ ಬಗ್ಗೆ ತಾವು ಹೇಳಿ ಸರ್.
ಖಂಡಿತ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನ ಆಗುವಂತ ಅವಕಾಶವನ್ನು ನಮ್ಮ ಜಿಲ್ಲೆಯ ಜನ ಕಲ್ಪಿಸಿಕೊಟ್ಟ ನಂತರದಲ್ಲಿ ನಮ್ಮ ಹಿರಿಯರು, ನೀವು ಪತ್ರಿಕೆ, ಅದರ ನಿಷ್ಠೂರವಾದ ವರದಿಗಳು, ಅವು ನಿಮ್ಮ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅಡ್ಡಿ ಆಗುತ್ತೆ, ಸ್ವಲ್ಪ ಅದನ್ನ ಮೊಟಕುಗೊಳಿಸೋದು ಒಳ್ಳೆಯದು ಅನ್ನುವಂಥ ಸಲಹೆಗಳೆಲ್ಲ ಬಂದವು. ಆಮೇಲೆ ನಮಗೆ ಏನಾಗುತ್ತೆ ಅಂದ್ರೆ, ನಂದು ಒಂದು ಸ್ವಭಾವ ಏನು ಅಂತಂದ್ರೆ, ನಾವು ಎಲ್ಲಿ ಕೆಲಸ ಮಾಡ್ತೀವೋ ಅಲ್ಲೊಂದು ಹೆಜ್ಜೆ ಗುರುತನ್ನು ಬಿಟ್ಟು ಹೋಗಬೇಕು ಅನ್ನುವಂಥ.
Yes, correct.
ಅಂದ್ರೆ ಇವತ್ತು ಅಂಬೇಡ್ಕರ್ ಅವರು ಇಲ್ಲ, ಆದರೆ ಅಂಬೇಡ್ಕರ್ ಅವರನ್ನ ಪ್ರತಿನಿತ್ಯ ಈ ರಾಷ್ಟ್ರದ ಶೇಕಡ ಎಪ್ಪತ್ತೈದರಷ್ಟು ಜನ ಪ್ರತಿನಿತ್ಯ ಮಾತನಾಡ್ತಾರೆ ಅನ್ನೋದಾದ್ರೆ, ಅವರು ಕೊಟ್ಟು ಹೋದಂತಹ ಸಂವಿಧಾನ ಅದನ್ನು ಮಾತನಾಡಿಸುತ್ತೆ ಮಾತನಾಡಿಸುತ್ತೆ.
ಸ್ಮರಿಸಿ. ಹೌದು ಹೌದು.
ಹಾಗಾಗಿ ನಾವು ಇವತ್ತು ಒಂದು ಶಿಕ್ಷಣ ಶಿಕ್ಷಣ ಜೊತೆಗೇನೆ ಅವರಿಗೆ ಸಾಮಾಜಿಕ ಬದ್ಧತೆ, ಜವಾಬ್ದಾರಿಗಳು.
ತಾವು ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಅವರಿಗೆ ತಲುಪುವಂತ ಕಾರ್ಯಕ್ರಮಗಳ ಬಗ್ಗೆ ತಾವೇನಾದರೂ ಮಾಡಿರಿ ಸರ್?
ನಾವು ಒಂದು ಮಕ್ಕಳ ಕ್ಷೇತ್ರದಲ್ಲಿ ಮೊನ್ನೆ ಜನವರಿಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತು ವರ್ಷದಿಂದ ನಾವು ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತೀವಿ.
ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ. ಹೌದು
ಆ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡೋದಕ್ಕೆ ಪೂರಕವಾಗಿ ಪ್ರತಿ ಶಾಲೆಗಳಿಗೆ ಹೋಗಿ ಮತ್ತು ಆಯ್ದ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಅವರಿಗೆ ಒಂದಷ್ಟು ನೀವು ಕನ್ನಡ ಪಠ್ಯವನ್ನೇ ಹೇಗೆ ಸಾಹಿತ್ಯದ ಪ್ರವೇಶ ಪಡಿಬೇಕು ಪಠ್ಯದ ಮೂಲಕವೇ ಅನ್ನುವಂಥದ್ದನ್ನ ಅವರಿಗೆ ಮನವರಿಕೆ ಮಾಡಿಕೊಳ್ಳೋದಕ್ಕೆ ನಮ್ಮ ಎಲ್ಲ ಕಾಲೇಜು ಅಧ್ಯಾಪಕರು, ನಿವೃತ್ತರಾದಂಥ ಅಧ್ಯಾಪಕರು ಅಂತ ಅವರೆಲ್ಲ ನಮಗೆ ಸಹಾಯ ಮಾಡ್ತಿದ್ದಾರೆ.
ಹೌದು
ಹಾಗಾಗಿ ಪ್ರತಿನಿತ್ಯ ಬೆಳಿಗ್ಗೆ ನಾವು ಹೋದರೆ ಸಂಜೆ ಐದೂವರೆ ಆರು ಗಂಟೆವರೆಗೆ ಆ ಶಾಲೆಗಳಲ್ಲಿ ಇದ್ದು ಅವರಿಗೆ ಬರೆಯೋದಕ್ಕೆ ಕೊಟ್ಟು ಬರೆಸಿ ಅದನ್ನು ಮೌಲ್ಯಮಾಪನ ಮಾಡಿ ಅದನ್ನು ಅವರಿಗೆ ಸರಿ ತಪ್ಪುಗಳನ್ನು ಹೇಳಿ ಆ ತಪ್ಪು ಬರೆದಿದ್ದನ್ನ ತಿದ್ದುವಂತೆ ಅವರಿಗೆ ಹೇಳುವಂಥದ್ದು, ಹೀಗೆಲ್ಲ ಒಂದು ಆ ಕಡೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಇನ್ನೊಂದು ಜನಪದ. ಜನಪದ ಇವತ್ತು ನೋಡಿ, ನಾವು ನಾನು ಎರಡ್ ಸಾವಿರದ ಹದಿನೈದರಲ್ಲಿ ನನ್ನನ್ನು ಸೋಲಿಸಿದ್ರು. ಸಾಹಿತ್ಯ ಗ್ರಾಮ ಅನ್ನುವಂಥ ಒಂದು ಯೋಜನೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಅದನ್ನು ರೂಪಿಸಿರುವಂಥದ್ದು. ಆದರೆ ಅದರಲ್ಲಿ ಕುಣಿಲಾರ್ದವ ನೆಲಡೊಂಕು ಅಂತ ಹೇಳಿದ ಹಾಗೆ ಇಲ್ಲದ ಅಪಪ್ರಚಾರಗಳನ್ನ ಮಾಡಿದ ನಮ್ಮನ್ನು ಸೋಲಿಸಿದ್ರು. ಆದ್ರೆ ಸೋಲಿಸಿದ್ದಕ್ಕೂ ನಾವೇನು ಅದನ್ನ ಪಶ್ಚಾತ್ತಾಪ ಪಡಲಿಲ್ಲ.
ಅಡ್ಡಿಲ್ಲ,
ನನ್ನ ಕನ್ನಡದ ಕೆಲಸವನ್ನು ನಾನು ಮಾಡ್ಕೊಂತಾನೆ ಮುಂದುವರೆಕೊಂಡು ಬಂದ್ವಿ.
ಮುಂದುವರ್ಸ್ಕೊಂಡು. ಹೌದು ಹೌದು.
ನನಗೆ ನೀವು ಸಾಹಿತ್ಯಕ್ಕೆ ಬಹಳ ಕೆಲಸ ಮಾಡಿದಿರಿ, ನಮಗೆ ಜನಪದಕ್ಕೆ ಒಂದಷ್ಟು ಕೆಲಸ ಮಾಡಿ ಅಂತ ಹೇಳ್ಕೊಂಡು ನಮ್ಮ ಕರ್ನಾಟಕ ಜನಪದ ಪರಿಷತ್ತಿನ ಇಡೀ ತಂಡ, ಅದು ಡಾಕ್ಟರ್ ತಿಮ್ಮೇಗೌಡರು, ಆಮೇಲೆ ಹಿಶಿ ರಾಮಚಂದ್ರ ಗೌಡರು, ಆಮೇಲೆ ನಮ್ಮ ಜಯಪ್ರಕಾಶ್ ಗೌಡರು, ಹೀಗೆಲ್ಲ ಅವರು ಆತ ಏನು ಕಾರ್ಯಕಾರಿ ಸಮಿತಿಯವರು ಇಲ್ಲ ನೀವು ಜವಾಬ್ದಾರಿ ತಗೋಬೇಕು ಅಂತ.
ಹ್ಞೂ ರಾಮಚಂದ್ರೇಗೌಡರು.
ನಾನು ಬೇಡ ಬೇಡ ಅಂತಾನೆ ಮತ್ತೆ ಅವರ ಒತ್ತಾಯಕ್ಕೆ ಮಣಿದು ಆಯಿತು ಅಂತ.
ಹ್ಮ್
ಆದ್ರೆ ಅದು ತಗೊಂಡ ನಂತರದಲ್ಲಿ ಜನಪದ ಕಲಾವಿದರು ರೀತಿಯ ನೋಡುವಂತಹ ಸಮಾಜದ ಆ ವ್ಯವಸ್ಥೆಯನ್ನು ಕಂಡು ಇಲ್ಲಿ ಏನಾದರೂ ಒಂದು ಕೆಲಸ ಆಗಲೇಬೇಕು ಅಂತ ಹೇಳಿ ಅವರನ್ನೆಲ್ಲ ಸಂಘಟಿಸಿ ಬೇರೆ ಬೇರೆ ಶಿಬಿರಗಳ ಮೂಲಕ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ, ಆ ಕಲಾವಿದರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡಿಸ್ತಾ, ಒಂದೇ ವೇದಿಕೆಗೆ ಒಂದಷ್ಟು ಕಲಾವಿದರನ್ನ ತರಬೇಕು ಅನ್ನುವಂಥ ಯೋಜನೆ.
ಹ್ಮ್ ಹಾ ಸುಧಾರಣೆ ಮಾಡಬೇಕು. ಎಸ್, ಹೌದು,
ಅದಕ್ಕಿಂತ ಮುಂಚೆ ಇಡೀ ಒಂದು ಜಿಲ್ಲೆಯ ಸಮೀಕ್ಷೆ ಮಾಡಬೇಕು, ಎಲ್ಲೆಲ್ಲಿ ಕಲಾವಿದರಿದ್ದಾರೆ, ಯಾವ್ಯಾವ ಕಲಾವಿದರಿದ್ದಾರೆ, ಆ ಕಲೆಗಳು ಒಂದ್ ವೇಳೆ ನಶಿಸಿ ಹೋಗ್ತಾ ಇದೆ ಅಂತಂದ್ರೆ ಅದನ್ನು ಉಳಿಸೋದಕ್ಕೆ ಏನ್ ಮಾಡಬೇಕು, ಈ ರೀತಿ ಎಲ್ಲ.
ಉಳಿಸುವಂತ ಎಸ್,
ನಾವು ಈ ಕರ್ಪಾಳ ಮೇಳ ಅಂತ ಇಡೀ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಕಲಾವಿದ ಸಿಕ್ಕ, ಆ ಒಬ್ಬನೇ ಒಬ್ಬ ಕಲಾವಿದ ಸಿಕ್ಕ, ಅವನು ಬಾರಪ್ಪ ಅಂತೇಳಿ ಅವನ್ನೆಲ್ಲ ಜೊತೆ ಮಾಡ್ಕೊಂಡು ಕಲ್ಸೋಣ ಅಂತ ಹೇಳಿ ನಾನು ಕಾಲೇಜುಗಳಲ್ಲಿ ಶಿಬಿರಗಳನ್ನು ಮಾಡಕ್ಕೆ ಶುರು ಮಾಡಿದ್ವಿ.
ಹೌದು ಹೌದು ಹೌದು
ಜನಪದ ಕಲೆಗಳ ಕಲಿಕಾ ಶಿಬಿರ ಒಂದೊಂದು ಕಾಲೇಜಲ್ಲಿ ಎರಡೆರಡು ದಿವಸ.
ಹೌದು
ಅಲ್ಲೆಲ್ಲ ಅವನು ಬರೋದಕ್ಕೆ ಹಿಂಜರಿತಿದ್ದ. ಯಾಕೆ ಅಂತಂದ್ರೆ ಅದು ಹೊಟ್ಟೆಪಾಡು.
ಹಾಂ,
ಇಲ್ಲಿ ಜನಪದ ವೃತ್ತಿನಿರತ ಕಲಾವಿದರು ಇದ್ದಾರೆ, ಹವ್ಯಾಸಿ ಕಲಾವಿದರು ಇದ್ದಾರೆ.
ಕಲಾವಿದರು,
ಆದ್ರೆ ಅವರೆಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಒಂದು ವೇದಿಕೆಗೆ ತರುವಂತ ಪ್ರಯತ್ನ ಜನಪದ ಸಮ್ಮೇಳನ ಶುರು ಮಾಡಿದ್ವಿ.
ಹಾಂ,
ಅಂದ್ರೆ ನಾವು ಹೇಗೆ ಸಾಹಿತ್ಯ ಸಮ್ಮೇಳನ ಮಾಡ್ತಿದ್ದೀವೋ ಅದೇ ರೀತಿಯಲ್ಲಿ ಜನಪದ ಸಮ್ಮೇಳನ, ಅವನಿಗೊಂದು ಗೌರವ ಖ್ಯಾತಿ ಹಾ ಹಾ ಅದು ಮಾಡ್ತಾ ಬಂದ್ವಿ.
ಹೌದು, ಅದು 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 ಅಂಬೇಡ್ಕರ್ ಅವರ ವಿಚಾರಧಾರೆ ಇರೋದಿದೆ ಇಲ್ಲೇ. ಎಸ್ ಸರ್,
ಹಾಗೆ ಅದನ್ನ
ತಾವು ಇಡೀ ತಮ್ಮ ಬದುಕನ್ನ ಜನಪರವಾಗಿ, ಜೀವಪರವಾಗಿ, ಪ್ರಗತಿಪರವಾಗಿ ಮಾಡ್ತಿರುವಂತ ಕಾರ್ಯ ಇದೆಯಲ್ಲ ಸರ್, ನಿಜವಾಗ್ಲೂ ಶ್ಲಾಘನೀಯವಾದದ್ದು. ಈ ಎಲ್ಲ ಕಾರ್ಯದ ಹಿಂದೆ ಅಂಬೇಡ್ಕರ್ ಅವರ ಆಲೋಚನಾ ಕ್ರಮ, ಅಂಬೇಡ್ಕರ್ ಅವರ ವಿಚಾರಧಾರೆ ನಿಮ್ಮ ಮೇಲೆ ಅತ್ಯಂತ ಉತ್ಕೃಷ್ಟವಾಗಿ ಪ್ರಭಾವ ಬೀರಿರುವುದರಲ್ಲಿ ಸಂಶಯನೇ ಇಲ್ಲ ಅನ್ನುವಂಥದ್ದು.
ಖಂಡಿತ ಖಂಡಿತ ಹೌದು ಹೌದು ಹೌದು. ನೀವು ನೀವು ನೋಡಿ, ನಾವು ಯಾವುದೇ ಕಾರ್ಯಕ್ರಮ ರೂಪಿಸುವಾಗ ಅಲ್ಲಿ ಯಾರನ್ನ ಕರಿಬೇಕು, ಆ ಕರೆಯುವಾಗ ಮಾತನಾಡೋದಕ್ಕೆ ಯಾರು ಸೂಕ್ತ ಅನ್ನೋದ್ರ ಜೊತೆಗೆ ಎಲ್ಲರಿಗೂ ಆದ್ಯತೆ, ಎಲ್ಲರಿಗೂ ಆದ್ಯತೆ.
ಅದು ತಾವು ಪಾಲಿಸ್ಕೊಂಡು ಬಂದಿರ. ಹೌದು, ಒಂದು ಸೋಷಿಯಲ್ ಜಸ್ಟಿಸ್ ಅನ್ನ ಕೊಡ್ತಾ ಬಂದಿರುವಂಥದ್ದು.
ಅದು ಹ್ಮ್ ಅದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲೂ ಅದೇ ರೀತಿ ಮಾಡಿದ್ವಿ.
ಹೌದು
ಅದಕ್ಕಿಂತ ಮೊದಲು ಮತ್ತು ಆ ನಂತರವೂ. ಅಂದ್ರೆ ನಮಗೆ ಸಾಂಸ್ಕೃತಿಕ ಕ್ಷೇತ್ರ ನೀಡಿದಂತ ಅವಕಾಶವನ್ನ ಜನರಿಗೆ ಬಳಕೆ ಆಗುವ ರೀತಿಯಲ್ಲಿ, ಯಾಕೆಂದ್ರೆ ಸಾಹಿತ್ಯ ಯಾರು ಸೊತ್ತಲ್ಲ, ವಿದ್ಯೆ ಯಾರು ಸೊತ್ತಲ್ಲ.
ಹೌದು ಹೌದು ಹೌದು, ಯಾರು ಸಾಧನೆ ಮಾಡ್ತಾರೋ.
ಬಹಳ ಜನ ಹಾ ಬಹಳ ಜನ ಭಾವಿಸ್ಕೊಂಡಿದ್ದು ಅದು ನಮ್ಮದು ಅಂತ ಅಲ್ಲ, ಸಾಧನೆ ಸಾಧಕರ ಸೊತ್ತಾಗಬೇಕು.
ಹೌದು ಹೌದು, ಸೊತ್ತು. ಹೌದು,
ಹಾಗಾಗಿ ಅದಕ್ಕೆ ಪೂರಕವಾಗಿ ನಾವು ಮಕ್ಕಳಿಗೆ ಸಾಹಿತ್ಯದ ವಿಚಾರವನ್ನು ಕೊಡೋದಾಗಲಿ, ಜನಪದ ಕಲಾವಿದರಿಗೆ ಆದ್ಯತೆ ಕೊಡೋದರ ಮೂಲಕ ಆ ಕಲಾವಿದರನ್ನು ಇಟ್ಕೊಂಡು ಹೊಸ ತಲೆಮಾರಿಗೆ ಕಲಿಸುವ ಪ್ರಯತ್ನ, ಅವೆಲ್ಲ ತುಂಬಾ ಏನಂದ್ರೆ ನಮ್ಗೆ ಇವತ್ತು ಬದ್ಧತೆಗಳು ಕಡಿಮೆ ಆಗ್ತಾ ಇದೆ.
ಅಭಿರುಚಿ, ಆ ಬದ್ಧತೆಗಳನ್ನು ಚಿಗುರಿಸುವಂತ ಕೆಲಸವನ್ನ ತಾವು ಮಾಡ್ತಿದ್ದೀರಿ.
ಹಾ ಹಾ ಬದ್ಧತೆ ಕಡಿಮೆ ಆಗ್ತಾ ಇದೆ.
ಹೌದು,
ಆಮೇಲೆ ಯಾವುದೂ ಕೂಡ ಸುಲಭವಾಗಿ ಸಿಗಬೇಕು, ಶ್ರಮ ಹಾಕುವ ಮನಸ್ಥಿತಿಗಳು ಇಲ್ಲ ಈ ಸಂದರ್ಭದಲ್ಲಿ ನಾವು ಅದನ್ನ ಜೋಪಾನ ಮಾಡುವಂತ ಒಂದು ಕೆಲಸ.
ಹ್ಮ್ ಹ್ಮ್ ಕಾರ್ಯವನ್ನ ಮಾಡ್ತಾರೆ ಸರ್.
ಹಾಗಾಗಿ ಅವೆಲ್ಲದರ ಹಿಂದೆ ಅಂಬೇಡ್ಕರ್ ಅವರು, ಸಂವಿಧಾನ ಮತ್ತು ಸ್ವತಂತ್ರ ಹೋರಾಟದ ಆ ಆಶಯಗಳು ಅವೆಲ್ಲವೂ ಯೋಚನೆ ಮಾಡಬೇಕು.
ನಿಜವಾಗ್ಲೂ ಆಶಯಗಳು ಸರ್. ಈಗ ನನಗೆ ಬಹಳ ಖುಷಿಯಾಗೋದೇನೆಂದ್ರೆ ನಿಮ್ಮ ಜೀವನ ಪಯಣವೇ ಜನಪರವಾಗಿ ಕೆಲಸ ಮಾಡಿರುವಂಥದ್ದು, ಸಮಾಜ ಪರವಾಗಿ, ಪ್ರಗತಿ ಪರವಾಗಿ ಮತ್ತು ಸಾಮರಸ್ಯವನ್ನ ಸಾಹಿತ್ಯ, ಸಂಸ್ಕೃತಿ, ಕಲೆಗಳ ಮೂಲಕ ಅವುಗಳನ್ನು ಉಳಿಸುವ ಮೂಲಕ, ಪೋಷಿಸುವ ಮೂಲಕ, ಅದರೊಳಗಿನ ಮೂಲಕ ಎಲ್ಲರೊಳಗೆ ಒಂದು ಸಾಂಸ್ಕೃತಿಕ ವ್ಯಕ್ತಿತ್ವವನ್ನು ಬೆಳೆಸುವಂತ ಕಾರ್ಯವನ್ನ ತಾವು ಮಾಡ್ತಾ ಬಂದಿದ್ರಿ. ನಿಜವಾಗ್ಲೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭ ಸಲ್ಲಿಸ್ತೀನಿ. ಇದಕ್ಕೆಲ್ಲದಕ್ಕೂ ನನಗೆ ಅಂಬೇಡ್ಕರ್ ಅವರ ವಿಚಾರಧಾರೆ ನನಗೆ ಸ್ಫೂರ್ತಿ ಆಗಿದೆ ಅನ್ನುವಂಥದ್ದನ್ನು ಹೇಳೋದಿದೆಯಲ್ಲ, ಅದು ಕೂಡ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಎಲ್ಲರೂ ಅರ್ಥಕೊಳ್ಳುವುದರ ಮೂಲಕ, ಅದನ್ನು ಅನುಸರಣೆಗೆ ತರುವುದರ ಮೂಲಕ ಇಡೀ ಸಮಾಜವನ್ನ, ಇಡೀ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ತಮಗೆ ಈ ಒಂದು ಸರಣಿ ಮಾಲಿಕೆಯಲ್ಲಿ ಭಾಗವಹಿಸಿದ್ದಕ್ಕೆ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್.
ಧನ್ಯವಾದ, ತಮಗೂ ಕೂಡ ಧನ್ಯವಾದಗಳು.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.